ನಮಸ್ತೆ ಸ್ನೇಹಿತರೆ, ಇದು Siri Coaching classes Koppal. So ಈ ದಿನ ನಾವು ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ಏನೇನು ಎಕ್ಸಾಮ್ ಸಿಲೆಬಸ್ ಇರುತ್ತೆ, ಸೊ ಎಷ್ಟೋ ಜನಕ್ಕೆ ಎಕ್ಸಾಮ್ ಸಿಲೆಬಸ್ ಏನಿದೆ ಅಂದ್ಬಿಟ್ಟು ಕೂಡ ಗೊತ್ತಾಗಲ್ಲ. ಓಕೆ, ಸೊ 4 ಮತ್ತು 5ನೇ ತರಗತಿಗೆ ಸಂಬಂಧಪಟ್ಟಂತೆ ಓದ್ತಕ್ಕಂಥ ಮಕ್ಕಳ ಪಾಲಕರು ಈ ಒಂದು ಎಕ್ಸಾಮ್ ಸಿಲೆಬಸ್ ನೋಡಿ, ಈ ಒಂದು ಎಕ್ಸಾಮ್ ಸಿಲೆಬಸ್ಸಲ್ಲಿ ಏನೇನು ಕಂಟೆಂಟ್ ಇದೆ, ಯಾವ ಯಾವ ವಿಷಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ಇದಿಷ್ಟು ಓದ್ಕೊಂಡ್ರೆ 100% ನಿಮ್ಮ ಮಕ್ಕಳು ಸೈನಿಕ ಶಾಲೆಗೆ ಸೆಲೆಕ್ಟ್ ಆಗೋದು ಖಂಡಿತವಾಗಿ ಸೆಲೆಕ್ಟ್ ಆಗ್ತಾರೆ. ಓಕೆ, ಸೊ ಇದನ್ನ ನೋಡೋದಾದ್ರೆ, ಸೊ ಯಾಕಂದ್ರೆ ತಿಳ್ಕೊಳ್ಬೇಕು ಏನೇನು ಕೇಳ್ತಾರೆ, ಎಷ್ಟು ಅಂಕಗಳಿಗೆ ಕೇಳ್ತಾರೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಸೊ ಅದೇ ಒಂದು ಟಾಪಿಕ್ನ ಈ ದಿನ ನಾವು ನೋಡ್ತಾ ಹೋಗೋಣ. ಸೊ ನಿಮಗೆ ಈ ಪಠ್ಯಕ್ರಮ ಅಂದ್ರೆ ಯಾವ್ಯಾವ ಸಬ್ಜೆಕ್ಟ್ ಕೇಳ್ತಾರೆ ಅಂತ ನೋಡೋದಾದ್ರೆ, ನಿಮಗೆ ಮ್ಯಾಥಮೆಟಿಕ್ಸ್ ಮೇಲೆ ಕೇಳ್ತಾನೆ, ಗಣಿತದ ಮೇಲೆ 150 ಅಂಕಗಳಿಗೆ ಮ್ಯಾಥಮೆಟಿಕ್ಸ್ ಮೇಲೆ ಕೇಳ್ತಾನೆ, ಅಂದ್ರೆ 50 ಪ್ರಶ್ನೆಗಳಿರುತ್ತೆ. ಅದೇ ರೀತಿಯಾಗಿ ಇಂಟೆಲಿಜೆನ್ಸ್ ಅಂದ್ರೆ ಬುದ್ಧಿ ಸಾಮರ್ಥ್ಯದ ಮೇಲೆ 50 ಅಂಕಗಳು, ಅಂದ್ರೆ 25 ಪ್ರಶ್ನೆಗಳು ಕೇಳ್ತಾನೆ, ಪ್ರತಿ ಪ್ರಶ್ನೆಗೆ ಎರಡೆರಡು ಅಂಕಗಳು. ಅದೇ ರೀತಿಯಾಗಿ ಜನರಲ್ ನಾಲೆಜ್ ಮೇಲೆ ಒಂದು 10 ಪ್ರಶ್ನೆಗಳು ಬರುತ್ತೆ, ಅದು 20 ಅಂಕ ಇರುತ್ತೆ. ನಂತರದಲ್ಲಿ ಜನರಲ್ ಸೈನ್ಸ್ ಏನಿದೆ, ಸಾಮಾನ್ಯ ವಿಜ್ಞಾನದ ಮೇಲೆ ನೀವು 4, 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳೇನಿದೆ ಅದೇ ಒಂದು ಸೈನ್ಸ್ ಬಗ್ಗೆ ಕೇಳ್ತಾರೆ, ಅದು ಬಂದು ಒಂದು 30 ಅಂಕ, ಅಂದ್ರೆ ಒಂದು 15 ಪ್ರಶ್ನೆಗಳು ಇರುತ್ತೆ. ಸೊ ನಂತರದಲ್ಲಿ ಲ್ಯಾಂಗ್ವೇಜ್, ಭಾಷೆಗೆ ಸಂಬಂಧಪಟ್ಟಂತೆ ಇವಾಗ ನೋಡಿ, ನಾನು ಹೇಳಿದ್ದೆ ಲಾಸ್ಟ್ ವಿಡಿಯೋನಲ್ಲಿ, ನಿಮ್ಮ ಮಕ್ಕಳು ಕನ್ನಡ ಅಥವಾ ಇಂಗ್ಲಿಷ್ ಯಾವುದಾದ್ರೂ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಅವ್ರ ಮೋಡ್ ಆಫ್ ಎಕ್ಸಾಮಿನೇಷನ್ಸು ಕನ್ನಡದಲ್ಲಿ ಕೂಡ ಬರಿಬೋದು, ಇಂಗ್ಲಿಷ್ನಲ್ಲಿ ಕೂಡ ಬರಿಬೋದು. ಅಂದ್ರೆ 6ನೇ ತರಗತಿಗೆ ಎಂಟ್ರೆನ್ಸ್ ತಗೊಳ್ಳುವಂತಹ ವಿದ್ಯಾರ್ಥಿಗಳು, ಅಂದ್ರೆ 5ನೇ ತರಗತಿಯಲ್ಲಿರುವಂತಹ ಮಕ್ಕಳು ಏನ್ ಎಕ್ಸಾಮ್ ಬರೀತಾರೆ ಅದನ್ನ ಎರಡೂ ಭಾಷೆಯಲ್ಲಿ ಕೂಡ ಅವ್ರು ಎಕ್ಸಾಮ್ ಬರಿಬೋದು. ಅವ್ರಿಗೆ ಯಾವ ಭಾಷೆಯಲ್ಲಿ ಕಂಫರ್ಟ್ ಇರ್ತಾರೆ ಆ ಭಾಷೆಯಲ್ಲಿ ಆ ಒಂದು ಎಕ್ಸಾಮಿನೇಷನ್ ಬರಿಬೋದು. ಓಕೆ, ಸೊ ಇದರಲ್ಲಿ ಏನೇನಿರುತ್ತೆ, ಕಂಟೆಂಟ್ ಏನೇನಿದೆ ಅನ್ನೋದನ್ನು ಕೂಡ ನೀಟಾಗಿ ತಿಳ್ಕೊಳ್ಬೇಕಾಗತ್ತೆ. ಓಕೆ, ಸೊ ಇದರಲ್ಲಿ ಒಂದೊಂದಾಗಿ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಮ್ಯಾಥ್ಸ್ ಬಗ್ಗೆ ನೀವು ಗಣಿತದಲ್ಲಿ ಏನೇನು ಕೇಳ್ತಾರೆ ಅಂತ ನೋಡೋದಾದ್ರೆ, ನಂಬರ್ ಸಿಸ್ಟಮ್ಸ್ ಬಗ್ಗೆ ಕೇಳ್ತಾನೆ, ಸಂಖ್ಯಾ ಪದ್ಧತಿಗಳ ಬಗ್ಗೆ. ನಂತರದಲ್ಲಿ ನ್ಯಾಚುರಲ್ ನಂಬರ್ಸ್, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ಪ್ರಶ್ನೆಗಳು ಬರುತ್ತೆ. LCM ಮತ್ತು HCF, factor ಮತ್ತು ಮಲ್ಟಿಪಲ್ಸ್, ಲಸಹ ಮತ್ತು ಮಸಹಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಫ್ರ್ಯಾಕ್ಷನ್ನು ಡೆಸಿಮಲ್ಸ್ ಬಗ್ಗೆ ಕೇಳ್ತಾರೆ, ಕೆಲವೊಂದು ಸಾರಿ ಕನ್ವರ್ಷನ್ಸ್ ಕೂಡ ಕೇಳ್ತಾನೆ. ನಂತರದಲ್ಲಿ ರೋಮನ್ ನಂಬರ್ಸ್ ಬಗ್ಗೆ ನಮಗೆ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಓಕೆ, ನಮ್ಮ ರೋಮನ್ ನಂಬರ್ ಕೊಡ್ತಾನೆ, ನಾರ್ಮಲ್ ನಂಬರ್ಗಳಲ್ಲಿ ಇದನ್ನು ಬರೀರಿ ಅಂತ ಪ್ರಶ್ನೆಗಳನ್ನು ಕೇಳ್ತಾರೆ. ರೇಷಿಯೋ ಮತ್ತು ಪ್ರಪೋರ್ಷನ್ಸ್ ಬಗ್ಗೆ ಪ್ರಶ್ನೆಗಳು ಬರುತ್ತೆ.
ಡಿಸ್ಟೆನ್ಸು, ಸ್ಪೀಡು, ಟೈಮ್ ಮೇಲೆ ಪ್ರಶ್ನೆಗಳು ಬರುತ್ತೆ. ಓಕೆ, ನಂತರದಲ್ಲಿ ಪರ್ಸೆಂಟೇಜ್ ಬಗ್ಗೆ ಪ್ರಶ್ನೆಗಳು ಕೇಳಲಾಗುತ್ತೆ. ಪ್ರಾಫಿಟ್ ಲಾಸ್ ಅದರಲ್ಲಿ ಕೂಡ ಅಂದರೆ ಲಾಭ ಮತ್ತು ನಷ್ಟದ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಸಿಂಪಲ್ ಇಂಟ್ರೆಸ್ಟ್ ಬಗ್ಗೆ ಬರುತ್ತೆ, ಸರಳ ಬಡ್ಡಿ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಮೆಷರ್ಮೆಂಟ್ಸ್ ಅಂದರೆ gram to kg, litre to ml, ನಂತರದಲ್ಲಿ ಮೀಟರ್ ಟು ಮಿಲಿಮೀಟರ್, ಅದರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಟೆಂಪ್ರೇಚರ್ ಬಗ್ಗೆ ಪ್ರಶ್ನೆಗಳು ಬರುತ್ತೆ, ಅಂದರೆ Celsius to Kelvin, Kelvin to Celsius conversion ಕೇಳ್ತಾನೆ. ಟೆಂಪ್ರೇಚರ್ ಅಂದರೆ ತಾಪಮಾನಗಳ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಕ್ಲಾಕು ಮತ್ತು ಕ್ಯಾಲೆಂಡ್ರು, ಓಕೆ, ಸಮಯದ ಮೇಲೆ ಕ್ಲಾಕ್ ಮೇಲೆ ಕೇಳ್ತಾನೆ. ನಂತರದಲ್ಲಿ ಕ್ಯಾಲೆಂಡ್ರು ಕಂಪ್ಲೀಟ್ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ಟೈಮ್ ವರ್ಕ್ ಮೇಲೆ ಪ್ರಶ್ನೆಗಳು ಬರುತ್ತೆ. ಯುನಿಟರಿ ಮೆಥಡ್, ಏಕಮಾನ ಪದ್ಧತಿಗಳು ಏನಿದೆ ಆ ಒಂದು ಪದ್ಧತಿ ಮೇಲೆ, ಏಕಮಾನ ಪದ್ಧತಿ ಮೇಲೆ ಪ್ರಶ್ನೆ ಕೇಳ್ತಾನೆ. ಆವ್ರೇಜ್ ಸರಾಸರಿ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಬೋರ್ಡ್ ಮಾಸ್ ರೂಲ್ಸ್ ಮೇಲೆ ಸಿಂಪ್ಲಿಫಿಕೇಶನ್ ಮಾಡ್ತಾರಲ್ಲ, ಸರಳೀಕರಣ, ಆ ಒಂದು ಕೂಡ ಪ್ರಶ್ನೆಗಳು ಬರುತ್ತೆ. ಪ್ಯಾಟರ್ನ್, ಸಂಖ್ಯಾ ಸರಣಿ ಬಗ್ಗೆ ಪ್ರಶ್ನೆಗಳು ಬರುತ್ತೆ. ಏರಿಯಾ, ಪೆರಿಮೀಟರು ಯಾವುದು, ಈಗ ಆಯತಾಕಾರ ಮತ್ತು ಚೌಕ, ಈ ಇಂಗ್ಲೀಷಲ್ಲಿ ಹೇಳೋದಾದರೆ ನಿಮಗೆ ಸ್ಕ್ವಯರು, ಟ್ರ್ಯಾಂಗಲ್ಲು, ಸರ್ಕಲ್ ಬಗ್ಗೆ ಕೇಳ್ತಾನೆ. ನಂತರದಲ್ಲಿ ವಾಲ್ಯೂಮ್, 3D view ಬಂದು ಚೌಕದ್ದು 3D view ಬಂದು ಕ್ಯೂಬ್ ಅಂತಾರೆ. ಓಕೆ, ಸ್ಕ್ವಯರ್ದು 3D view cube ಆಗುತ್ತೆ, ರೆಕ್ಟ್ಯಾಂಗಲ್ದು ಬಂದು ಕ್ಯೂಬಾಯ್ಡ್ ಆಗುತ್ತೆ. ಅದರ ಒಂದು ವಾಲ್ಯೂಮ್ ಕೂಡ ಕೇಳ್ತಾನೆ. ಮತ್ತೆ ಡಾಟಾ ಹ್ಯಾಂಡ್ಲಿಂಗ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತೆ ಜಾಮೆಟ್ರಿನಲ್ಲಿ ಲೈನ್ಸು, ಆ್ಯಂಗಲ್ಸು, ಟ್ರ್ಯಾಂಗಲ್ಸ್ ಬಗ್ಗೆ, ಕೋನ ಮತ್ತು ಕೋನಗಳ ವಿಧಗಳು, ಮತ್ತು ತ್ರಿಕೋನಗಳ ಬಗ್ಗೆ ಕೇಳ್ತಾನೆ. ಚತುರ್ಭುಜಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ಸರ್ಕಲ್ಸ್ ಬಗ್ಗೆ. ಸೊ ಆಲ್ಮೋಸ್ಟ್ ಏನಿದೆ ಜಾಮೆಟ್ರಿ ಮೇಲೆ ನಿಮಗೆ ಜಾಸ್ತಿ ಥಿಯರಿ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಓಕೆ, ಸೊ ಆಲ್ಮೋಸ್ಟ್ ನಿಮಗೆ ಇವೆಲ್ಲ ಸಿಲೆಬಸ್ ನೋಡಿದ್ರೆ ನವೋದಯಕ್ಕೆ ಬರುವಂತಹ ಮ್ಯಾಥ್ಸ್ನ ನೀವು ಈ ಒಂದು ಮ್ಯಾಥ್ಸ್ನ ಓದಿದ್ರೆ ನವೋದಯ ಕೂಡ ಕವರ್ ಆಗುತ್ತೆ, ನಂತರದಲ್ಲಿ ಇದು ಕೂಡ ಕವರ್ ಅಪ್ ಆಗುತ್ತೆ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ ಇಂಟೆಲಿಜೆನ್ಸ್ ಬಗ್ಗೆ, ನಾನು ಬುದ್ಧಿ ಸಾಮರ್ಥ್ಯದ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿದೆ. ಮ್ಯಾಥ್ಸ್ಗೆ ಎಷ್ಟು ಬರುತ್ತೆ? 150 ಮಾರ್ಕ್ಸಿಗೆ ಬರುತ್ತೆ. 50 ಪ್ರಶ್ನೆಗಳನ್ನ ಆ ಒಂದು ಮ್ಯಾಥ್ಸ್ ಗಣಿತದ ಪಾಠದಲ್ಲಿ ನಿಮಗೆ ಕೇಳ್ತಾರೆ. ಇಂಟೆಲಿಜೆನ್ಸಿ ಮೇಲೆ 25 ಪ್ರಶ್ನೆಗಳು, 50 ಅಂಕಗಳು. ಇದರಲ್ಲಿ ನೋಡೋದಾದ್ರೆ ಅನಾಲಜಿ ಮೇಲೆ ಪ್ರಶ್ನೆಗಳು ಬರುತ್ತೆ, ಅಂದ್ರೆ ಸಂಬಂಧ ಹೋಲಿಕೆ ಇರುತ್ತಲ್ಲ ಆ ತರ. ಲೈಕ್ ಡಾಕ್ಟರ್ ಹಾಸ್ಪಿಟಲ್ ಅಂತ ಕೊಡ್ತಾನೆ, ಟೀಚರ್ ಅಂದ್ಬಿಟ್ಟು ಡ್ಯಾಶ್ ಕೊಡ್ತಾನೆ, ಅದರ ಬಗ್ಗೆ ನೀವು ಓದ್ಬೇಕಾಗತ್ತೆ. ಕ್ಲಾಸಿಫಿಕೇಶನ್, ಗುಂಪಿಗೆ ಸೇರದೇ ಇರುವಂತ ಪದಗಳನ್ನ ತೆಗೆದಾಕ್ತಕ್ಕಂಥದ್ದು.
ಸೀರೀಸ್ ಬಗ್ಗೆ ಕೇಳ್ತಾನೆ, ಸರಣಿ ಸಂಖ್ಯಾ ಸರಣಿಗಳು ಬರ್ತಾವಲ್ಲ ಅದರ ಬಗ್ಗೆ ಇರುತ್ತೆ. ಸಂಕೇತ ಮತ್ತು ಗುಪ್ತ ಸಂಕೇತ, ಕೋಡಿಂಗ್ ಮತ್ತೆ ಡಿಕೋಡಿಂಗ್ ಅಂತ ಹೇಳ್ತಾರೆ. ಇದರ ಮೇಲೂ ಕೂಡ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಓಕೆ, ಅಂದ್ರೆ ABCD ಹಾಕೊಂಡು ಆಲ್ಫಾಬೆಟಿಕ್ ವೈಸು ABCD ಅಂತ ಹಾಕೊಳ್ತಿರಲ್ಲ, ಅದೇ ರೀತಿ ನಂಬರ್ ಕೋಡಿಂಗ್ ಮಾಡ್ಕೋಬೇಕು. ಅದಕ್ಕೆ 1 2 3 4 5 6 ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ ಸ್ನೇಹಿತರೆ ಅದ್ರ ಬಗ್ಗೆ. ಅದರ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ. ಲಾಜಿಕಲ್ ಸೀಕ್ವೆನ್ಸ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಓಕೆ, ಮತ್ತೆ ಆಲ್ಫಾಬೆಟಿಕ್ ಆರ್ಡರ್ ಆಫ್ ವರ್ಡ್ಸ್ ಅಂದ್ರೆ ಶಬ್ದಕೋಶ ರಚನೆ, ಅಂದ್ರೆ ಡಿಕ್ಷನರಿನಲ್ಲಿ ಯಾವ ರೀತಿ ಕೊಟ್ಟಿರ್ತಾರೆ ನೋಡಿ. ಒಂದ್ಸಾರಿ ನೀವು ನೋಡಿದ್ರೆ ಡಿಕ್ಷನರಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಆರ್ಡರ್ ಕೊಟ್ಟಿರ್ತಾರೆ. ಎ ಆದ್ಮೇಲೆ ಎ ಬರ್ತಕ್ಕಂಥ ಪದಗಳನ್ನೆಲ್ಲ ಕೊಡ್ತಾನೆ, ನಂತರದಲ್ಲಿ ಬಿ ಇರುತ್ತೆ, ಸಿ ಇರುತ್ತೆ. ಆ ರೀತಿಯಾಗಿ ಪದಗಳನ್ನ ಜೋಡಣೆ ಮಾಡ್ಲಿಕ್ಕೆ ಶಬ್ದಕೋಶ ರಚನೆ ಅಂತಂದ್ಬಿಟ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ರ್ಯಾಂಕಿಂಗ್ ಟೆಸ್ಟ್ ಅಂತ ಕೇಳ್ತಾರೆ. ಓಕೆ, ಈಗ ಯಾರೋ ಒಂದು ಎ ಅಂದ್ಬಿಟ್ಟು ಒಬ್ಬ ಮನುಷ್ಯ ಕೂತ್ಕೊಂಡಿರ್ತಾನೆ, ಅವನ ಬಲಭಾಗಕ್ಕೆ ಇಷ್ಟು ಜನ ಇರ್ತಾರೆ, ಎಡಭಾಗಕ್ಕೆ ಇಷ್ಟು ಜನ ಇರ್ತಾರೆ. ಬಲಭಾಗದಿಂದ ಆತನನ್ನ ಎಣಿಸ್ಕೊಂತ ಬಂದ್ರೆ ಆ ಲೈನಲ್ಲಿರೋನು ಇವನು ಎಷ್ಟನೇ ಅವನು ಆಗ್ತಾನೆ ಅಂದ್ಬಿಟ್ಟು. ಸೊ ಅಂಥದ್ದು ಕೂಡ ನಂಬರ್ ರ್ಯಾಂಕಿಂಗ್ ಅಲ್ಲಿ ಕೇಳ್ತಾರೆ. ಓಕೆ, ಸೊ ಮ್ಯಾಥಮೆಟಿಕಲ್ ಆಪರೇಷನ್ಸ್ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಗಣಿತದ ಕ್ರಿಯೆಗಳು ನಾಲ್ಕಿದೆ, ಭಾಗಾಕಾರ, ಗುಣಾಕಾರ, ಮೈನಸ್ಸು ಮತ್ತೆ ಪ್ಲಸ್. ಈ ನಾಲ್ಕು ಕೂಡ ನಂಬ ಚಿಹ್ನೆಗಳನ್ನ ಕೊಟ್ಟಿರ್ತಾನೆ. ನೀವು ಯಾವ್ದಾದ್ಮೇಲೆ ಯಾವ್ದನ್ನ ಮಾಡಬೇಕು ಅಂತ ನೋಡಿಕೊಂಡು ಸಾಲ್ವ್ ಮಾಡಬೇಕಾಗತ್ತೆ. ಓಕೆ, ಅದರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಬ್ಲಡ್ ರಿಲೇಷನ್ಸ್ ಬಗ್ಗೆ ಕೇಳ್ತಾರೆ. ಓಕೆ, ಆಲ್ಮೋಸ್ಟ್ ನಿಮಗೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಎಕ್ಸಾಮಿನೇಷನ್ಸ್ ನೀವು ಪ್ರಿಪೇರ್ ಆಗಿರ್ತೀರಾ, ಅದರ ಬಗ್ಗೆ ಕೂಡ ನಿಮ್ಗೆ ಗೊತ್ತಿರುತ್ತೆ. ಓಕೆ, ಅಂದ್ರೆ ಎ ಬಿ ಯ ತಂದೆ ಆದರೆ ಸಿ ಡಿ ಯ ತಂಗಿ ಆದರೆ ಡಿ ಮತ್ತೆ ಎಗೆ ಏನು ಸಂಬಂಧ ಅಂತ ಕೇಳ್ತಾರೆ. ಸೊ ಅಂಥವೆಲ್ಲ ಸಂಬಂಧಗಳನ್ನ ಕೇಳ್ತಾರೆ. ನಂತರದಲ್ಲಿ ಡೈರೆಕ್ಷನ್ ಟೆಸ್ಟ್ ಅಂದ್ರೆ ದಿಕ್ಕುಗಳ ಬಗ್ಗೆ ಚಲನೆ ಮಾಡ್ತಕ್ಕಂಥದ್ದು. ಪೂರ್ವ ದಿಕ್ಕಿಗೆ 15 ಕಿಲೋಮೀಟರ್ ನಡೆದುಕೊಂಡು ಹೋದನು, 5 ಮೀಟರ್ ನಡೆದುಕೊಂಡು ಹೋದನು, ನಂತರದಲ್ಲಿ ಬಲಕ್ಕೆ ತಿರುಗಿ 10 ಮೀಟರ್ ನಡೆದನು, ನಂತರದಲ್ಲಿ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ, ಈ ತರ ಪ್ರಶ್ನೆಗಳನ್ನ ದಿಕ್ಕುಗಳ ಟೆಸ್ಟ್ ಅಂದ್ರೆ ಡೈರೆಕ್ಷನ್ ಸೆನ್ಸ್ ಟೆಸ್ಟ್ಗಳಲ್ಲಿ ಪ್ರಶ್ನೆಗಳನ್ನ, ಆ ತರ ಪ್ರಶ್ನೆಗಳು ಡೈರೆಕ್ಷನ್ ಟೆಸ್ಟ್ ಅಲ್ಲಿ ಬರುತ್ತೆ. ಮತ್ತೆ ಲಾಜಿಕಲ್ when diagram ಅಂದ್ರೆ ನಿಮಗೆ ಗೊತ್ತಿರುತ್ತೆ. ಓಕೆ, ಸೊ ಒಂದು ದೊಡ್ಡ ಸರ್ಕಲ್ ಅಲ್ಲಿ ಸಣ್ಣ ಸಣ್ಣ ಸರ್ಕಲ್ಗಳು ಬರುತ್ತೆ, ಯಾವುದಕ್ಕೆ ಯಾವ ಲಿಂಕ್ ಇದೆ, ಅದು ಪ್ರಶ್ನೆಗಳನ್ನ ಯಾವ ರೀತಿ ಕೊಟ್ಟಿರ್ತಾನೆ ಆ ರೀತಿಯಾಗಿ ನೀವು ಡ್ರಾಯಿಂಗ್ ಕೊಡ್ತಾನೆ, ಡ್ರಾಯಿಂಗ್ ಆಪ್ಷನ್ ಕೊಟ್ಟಿರ್ತಾನೆ. ಕೆಲವೊಂದ್ಸಾರಿ ಡ್ರಾಯಿಂಗ್ ಕೊಟ್ಟಿರ್ತಾನೆ, ಇದಕ್ಕೆ ಸಂಬಂಧಪಟ್ಟಂತ ಸಂಬಂಧಗಳದ್ದು ಲಾಜಿಕಲ್ ವರ್ಡಿಂಗ್ಸ್ ಬರೀರಿ ಅಂತ ಕೇಳ್ತಾರೆ, ಅಲ್ಲಿ ಟಿಕ್ ಮಾಡ್ಬೇಕಾಗತ್ತೆ.
ನಂತರದಲ್ಲಿ ಕ್ಲಾಕ್ ಮತ್ತೆ ಕ್ಯಾಲೆಂಡರ್ ಬಗ್ಗೆ ಕೇಳ್ತಾನೆ. ಓಕೆ, ನಂತರದಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಕೇಳ್ತಾನೆ. ಓಕೆ, ಅದು ಸರ್ಕಲ್ ಆಗಿ ಕೂತ್ಕೊಳ್ತಾರೋ ಇಲ್ಲ ರೋ ಆಗಿ ಕೂತ್ಕೊಳ್ತಾರೋ ಅಥವಾ ಕಾಲಮ್ ಆಗಿ ಕೂತ್ಕೊಳ್ತಾರೋ, ಆ ಒಂದು ಸೆಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ non verbal intelligence, mirror water images ಅಂದ್ರೆ ನಿಮಗೆ ನವೋದಯಕ್ಕೆ ಸಂಬಂಧಪಟ್ಟಂತೆ ಮೆಂಟಲ್ ಎಬಿಲಿಟಿನಲ್ಲಿ 10 ಪಾರ್ಟ್ ಇದೆಯಲ್ಲ, ಆ ಒಂದು 10 ಪಾರ್ಟ್ಗಳನ್ನ ಓದ್ಕೊಂಡ್ರೆ ಕೆಲವೊಂದು ಚಿತ್ರಗಳನ್ನ ಕೂಡ ಕೇಳುವಂತ ಸಾಧ್ಯತೆ ಈ ಒಂದು ಪಾರ್ಟ್ನಲ್ಲಿ ಇದೆ. ಇದು ಟೋಟಲ್ ಬಂದು ಈ ಇಂಟೆಲಿಜೆನ್ಸಿ ಮೇಲೆ 25 ಪ್ರಶ್ನೆಗಳಿರುತ್ತೆ, 50 ಅಂಕಗಳಿಗೆ ಕೇಳಲಾಗತ್ತೆ. ಓಕೆ, ಸೊ ಮುಂದಿನ ಇದನ್ನ ನೋಡೋದಾದ್ರೆ ಸಬ್ಜೆಕ್ಟು ಜನರಲ್ ನಾಲೆಜ್ ಮೇಲೆ ಕೇಳ್ತಾರೆ. ಅಂದ್ರೆ ಭಾರತದ ನದಿಗಳು ಮತ್ತು ಭೌತಿಕ ಲಕ್ಷಣಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಮೊದಲು ಎಷ್ಟು ನದಿಗಳಿದೆ, ಅದು ಯಾವ ಯಾವ ರಾಜ್ಯದಲ್ಲಿ ಹರಿತಿದೆ, ಅದರ ಬಗ್ಗೆ ತಿಳ್ಕೊಬೇಕು. ಅದು ಯಾವ ರಾಜ್ಯದಲ್ಲಿದೆ, ಅದು ದೊಡ್ಡ ನದಿ ಯಾವುದು, ಸಣ್ಣ ನದಿ ಯಾವುದು. ಓಕೆ, ಮತ್ತೆ ನಂತರದಲ್ಲಿ ಭಾರತದ ಕಲೆ ಮತ್ತು ಸಂಸ್ಕೃತಿ, ಇಂಡಿಯನ್ ಆರ್ಟ್ ಅಂಡ್ ಕಲ್ಚರ್ ಬಗ್ಗೆ ಕೇಳ್ತಾರೆ. ಈಗ ಲೈಕು ಸಂಸ್ಕೃತಿ ಮತ್ತೆ ಕಲೆ ಅಂತ ನೋಡೋದಾದ್ರೆ ಈ ಡ್ಯಾನ್ಸ್ ಫಾರ್ಮ್ ಅಂತ ಬರುತ್ತೆ, ಮತ್ತೆ ಊಟದ ಪದ್ಧತಿ ಬರುತ್ತೆ. ಓಕೆ, ಈ ಕಲೆಗಳು ಡ್ಯಾನ್ಸ್ ಎಲ್ಲ ನೋಡಿದ್ರೆ ಈಗ ಲೈಕ್ ಬೇರೆ ಬೇರೆ ರಾಜ್ಯಕ್ಕೆ, ಈಗ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಯಾವ ಡ್ಯಾನ್ಸ್ ಫಾರ್ಮ್ ಇದೆ, ನಂತರದಲ್ಲಿ ಆಂಧ್ರಕ್ಕೆ ಸಂಬಂಧಪಟ್ಟದ್ದು, ಕೇರಳಕ್ಕೆ ಸಂಬಂಧಪಟ್ಟದ್ದು, ಮತ್ತೆ ಅಲ್ಲಿ ಯಾವ ರೀತಿಯ ಸಂಸ್ಕೃತಿಗಳು ಇದಾವೆ, ಓಕೆ, ಯಾವ ರೀತಿ ಬೆಳ್ಕೊಂಡ್ ಬಂದಿದ್ದಾರೆ. ಸೊ ಕೆಲವೊಂದು ಏನೋ ನಾಡ ಹಬ್ಬಗಳನ್ನ ಮಾಡ್ತಾರೆ. ಓಕೆ, ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗತ್ತೆ. ಮತ್ತೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ, ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಫಸ್ಟ್. ಮೊದಲು ಈಗ ಲೈಕ್ ಭಾರತಕ್ಕೆ ಚಿನ್ನದ ಪದಕವನ್ನ ಪಡೆದಂತಹ ಅಥ್ಲೆಟಿಕ್ ಯಾರು ಅಂತ ಕೇಳ್ಬೋದು. ಯಾವ್ದಾದ್ರು ಈ ತರ ಒಂದು ಪ್ರಶ್ನೆಗಳನ್ನ ಮೊದಲು ಯಾರು ಪಡ್ಕೊಂಡಿದ್ದಾರೆ, ಒಂದು ಪ್ರಶಸ್ತಿಗೆ ಸಂಬಂಧಪಟ್ಟಿರ್ಬೋದು, ಇಲ್ಲ ಇನ್ನೊಂದು ಯಾವುದೋ ಒಂದು ಸಂಬಂಧಪಟ್ಟಿರ್ಬೋದು. ಸೊ ಮೊದಲು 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 ಅಂತ ಪ್ರಶ್ನೆಗಳು ಬರುತ್ತಲ್ಲ, ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ನಂತರದ ಹವಾಮಾನ ವಲಯಗಳು ಎಷ್ಟಿದಾವೆ ಪ್ರಮುಖ ಭಾರತದಲ್ಲಿ, ಕ್ಲೈಮೆಟಿಕಲ್ ಝೋನ್ಸ್ ಆಫ್ ಇಂಡಿಯಾ. ಮತ್ತೆ ಅದೇ ರೀತಿಯಾಗಿ ಈಗ ಒಂದು ಎಕ್ಸಾಮಿನೇಷನ್ ಬಂದು ಸೈನಿಕದ ಬಗ್ಗೆ ಬರಿತಾ ಇದ್ದೀರಾ ಅಲ್ವಾ, ಸೊ ನೀವು ಇಂಡಿಯನ್ ಡಿಫೆನ್ಸ್ ಬಗ್ಗೆ ತಿಳ್ಕೊಬೇಕಾಗತ್ತೆ. ರಕ್ಷಣಾ ಇಲಾಖೆಗಳು ಯಾವ್ಯಾವ ಇದಾವೆ ಅದ್ರ ಬಗ್ಗೆ, Indian army, navy, air force ಬಗ್ಗೆ ತಿಳ್ಕೊಳ್ಬೇಕು, ಅವು ರಕ್ಷಣಾ ಇಲಾಖೆಗಳು. ಓಕೆ, ಮತ್ತೆ ಸ್ಪೋರ್ಟ್ಸ್, ಭಾರತದ ಕ್ರೀಡೆಗಳ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಮತ್ತೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಯಾವ್ಯಾವ ಇದಾವೆ, ಅಂತಾರಾಷ್ಟ್ರೀಯ ಸಂಸ್ಥೆಗಳು. ಓಕೆ, ನಂತರದಲ್ಲಿ ಭಾರತದ ಬೆಳೆಗಳು, ಅಂದ್ರೆ ಯಾವ ರಾಜ್ಯದಲ್ಲಿ ಯಾವ ಬೆಳೆನ ಹೆಚ್ಚಾಗಿ ಬೆಳೀತಾರೆ, ಯಾವ ರಾಜ್ಯದಲ್ಲಿ ವಿರಳವಾಗಿ ಬೆಳೀತಾರೆ. ಸೊ ಆ ಥರದ ಬಗ್ಗೆ, ಬೆಳೆಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಕ್ರಾಪ್ಸ್ ಬಗ್ಗೆ. ಮತ್ತೆ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಭಾಷೆಗಳನ್ನ ಮಾತಾಡ್ತಾರೆ ಅನ್ನೋದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಓಕೆ, ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವುದು, ನಾರ್ಮಲ್ ಆಗಿ ಮಾತಾಡುವಂಥ ಭಾಷೆ ಯಾವುದು, ಅದರ ಬಗ್ಗೆ ನೀವು ತಿಳ್ಕೋಬೇಕು. ಸಿಂಬಲ್ಸ್, ಇನ್ ನ್ಯಾಷನಲ್ ಸಿಂಬಲ್ಸ್ ಏನೇನಿದಾವೆ, ಚಿಹ್ನೆಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು. ಓಕೆ, ಅದಾದಮೇಲೆ ಬುಡಕಟ್ಟು ಜನಾಂಗಗಳು ಇದ್ದಾವೆ. ಓಕೆ, ಅದರ ಬಗ್ಗೆ ನಿಮಗೆ ಕೇಳ್ತಾರೆ. ಆ ಪ್ರಶ್ನೆಗಳನ್ನು ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ನ ಓದಬೇಕಾಗತ್ತೆ. ಮತ್ತು ಭಾರತದ ಅರಣ್ಯಗಳ ಬಗ್ಗೆ ತಿಳ್ಕೊಬೇಕು, ಯಾವುದಿದೆ ಕಾಡುಗಳು, ಯಾವ ರಾಜ್ಯದಲ್ಲಿದೆ, ಸೊ ಇದರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಮತ್ತು ಭಾರತದ important heritage sites in India, ಭಾರತದ ಪಾರಂಪರಿಕ ತಾಣಗಳು ಯಾವ್ಯಾವ ಇದ್ದಾವೆ, ಆ ಒಂದು ತಾಣಗಳ ಬಗ್ಗೆ, ಪ್ಲೇಸ್ಗಳು, ಈಗ ಅಜಂತ ಎಲ್ಲೋರ, ಹಂಪಿ, ಓಕೆ, ಸೊ ಇಂತಹ ಒಂದು ತಾಣಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು. ಮತ್ತು national parks of India, ಉದ್ಯಾನವನಗಳು, ಈಗ ಪಾರ್ಕ್ಗಳ ಬಗ್ಗೆ ಪ್ರಶ್ನೆಗಳನ್ನು, ಯಾವ ಪಾರ್ಕ್ ಯಾವ ಸಿಟಿನಲ್ಲಿ ಬರುತ್ತೆ ಅಂತ ಕೇಳುವಂಥ ಪ್ರಶ್ನೆಗಳು ಕೂಡ ಇರುತ್ತೆ. ಓಕೆ, ಇದು ಬಂದು ನಿಮಗೆ 10 ಪ್ರಶ್ನೆಗಳು ಬರುತ್ತೆ. ಆಲ್ಮೋಸ್ಟ್ ಒಂದು 9ರಿಂದ 10 ಪ್ರಶ್ನೆಗಳನ್ನು GK ಮೇಲೆ ಕೇಳ್ತಾನೆ. ಅದಾದ್ಮೇಲೆ ಸೈನ್ಸ್ ಮೇಲೆ ಒಂದು 15 ಪ್ರಶ್ನೆಗಳು ಬರುತ್ತೆ, ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 30 ಅಂಕಗಳಿಗೆ ಇದರ ಮೇಲೆ ಕೇಳ್ತಾನೆ. ಈಗ basic structure organisations of plants and animals, ಸಸ್ಯ ಮತ್ತು ಪ್ರಾಣಿಗಳ ಮೂಲಭೂತ ರಚನಾತ್ಮಕ ಸಂಸ್ಥೆಗಳು, ಇಂದ್ರಿಯಗಳ ಬಗ್ಗೆ ಕೇಳ್ತಾರೆ. ಅಮೇಜಿಕ್ ಸೆನ್ಸಸ್, ಸೆನ್ಸ್ ಆರ್ಗನ್ಸ್ ಇದಾವಲ್ಲ ಅದರ ಬಗ್ಗೆ ಕೇಳ್ತಾನೆ. ಟೇಸ್ಟ್ ಅಂಡ್ ಡೈಜೆಷನ್ಸ್ ಬಗ್ಗೆ, ರುಚಿ ಮತ್ತು ಜೀರ್ಣಕ್ರಿಯೆ ಬಗ್ಗೆ ಕೇಳ್ತಾರೆ. ಮತ್ತು ಮೈಕ್ರೋಬಯಲ್ ಡಿಸೀಸಸ್ ಬಗ್ಗೆ ಕೇಳ್ತಾನೆ. ಸೀಡ್ಸ್, ಬೀಜ, ಅದರ ಬಗ್ಗೆ ಓದಬೇಕಾಗತ್ತೆ. ನಂತರದಲ್ಲಿ relationship between humans and animals, ಮನುಷ್ಯರು ಮತ್ತು ಪ್ರಾಣಿಗಳ ನಡುವೆ ಇರ್ತಕ್ಕಂಥ ಸಂಬಂಧ ಯಾವ ರೀತಿ ಇದೆ, ಹೋಲಿಕೆಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಓಕೆ, ಮತ್ತು ನೀರಿನ ಬಗ್ಗೆ ಎಷ್ಟು ಪರ್ಸೆಂಟ್ ಇದೆ, ಕುಡ್ಲಿಕ್ಕೆ ಯೋಗ್ಯವಾದಂಥ ನೀರು ಎಷ್ಟಿದೆ, ಓಕೆ, ಸಾಲ್ಟ್ ವಾಟರ್ ಎಷ್ಟಿದೆ, ಸೊ ಗ್ರೌಂಡ್ ವಾಟರ್ ಎಷ್ಟಿದೆ, ಸೊ ಇಂಥದ್ರೆಲ್ಲ ನೀವು ತಿಳ್ಕೊಬೇಕಾಗತ್ತೆ. ವಾಟರ್ ಬಗ್ಗೆ, ಅರ್ತ್ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅದಾದ್ಮೇಲೆ ಗ್ರಾವಿಟಿ, ಗುರುತ್ವಾಕರ್ಷಣೆ, ಅದರ ಬಗ್ಗೆ ತಿಳ್ಕೋಬೇಕು. ಇದರ ಮೇಲೆ ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತೆ ಅಗ್ರಿಕಲ್ಚರ್, ಇಂಡಿಯನ್ ಅಗ್ರಿಕಲ್ಚರ್ ಏನಿದೆ, ಭಾರತದ ಕೃಷಿ ಬಗ್ಗೆ ತಿಳ್ಕೋಬೇಕು. ಇರಿಗೇಷನ್ ಸಿಸ್ಟಮ್, ನೀರಾವರಿ ಪದ್ಧತಿ, ಅದು ಎಷ್ಟರ ಮಟ್ಟಿಗೆ ಇದೆ, ಎಷ್ಟು ಪರ್ಸೆಂಟ್ ಇದೆ, ಅದರ ಬಗ್ಗೆ ಕೂಡ ನೀವು ತಿಳ್ಕೋಬೇಕು. ಮತ್ತೆ ನಾನು ಆವಾಗಲೇ ಹೇಳಿದ್ನಲ್ಲ, ಅರಣ್ಯಗಳು, ಫಾರೆಸ್ಟ್, ಕಾಡುಗಳ ಬಗ್ಗೆ ತಿಳ್ಕೋಬೇಕು. ಮತ್ತೆ ನ್ಯಾಚುರಲ್ ಡಿಸಾಸ್ಟರ್ಸ್, ಪ್ರಕೃತಿ ವಿಕೋಪಗಳು, ಯಾವಾಗ ಆಯಿತು, ಎಲ್ಲಿ ಆಯಿತು, ಮತ್ತು ಸೈಂಟಿಫಿಕ್ ಡಿವೈಸ್ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ಓಕೆ, ಕೆಲವೊಂದು ಇರ್ತವೆ, ಲೈಕ್ ಓಡೋಮೀಟರ್ ಏನಕ್ಕೆ ಯೂಸ್ ಮಾಡ್ತೀವಿ, ಸ್ಪೀಡೋಮೀಟರ್ ಏನಕ್ಕೆ ಯೂಸ್ ಮಾಡ್ತೀವಿ, ಸ್ಕ್ಯಾಥೋಸ್ಕೋಪ್ ಏನಕ್ಕೆ ಯೂಸ್ ಮಾಡ್ತಾರೆ, ಡಾಕ್ಟರ್ ಯೂಸ್ ಮಾಡ್ತಾರೆ ಅಲ್ವಾ? ಸೊ ಆ ಥರ ಸೈಂಟಿಫಿಕ್ ಡಿವೈಸಸ್ಗಳನ್ನ ನೀವು ಯಾವುದನ್ನ ಏನನ್ನ ನಾವು ನೋಡಲಿಕ್ಕೆ ಏನೇನು ಉಪಕರಣಗಳನ್ನು ಉಪಯೋಗ ಮಾಡ್ತೀವಿ, ಡಿವೈಸಸ್ ಯೂಸ್ ಮಾಡ್ತೀವಿ, ಓಕೆ, ಅಂಥದ್ರ ಬಗ್ಗೆ ನೀವು ತಿಳ್ಕೊಬೇಕು, ಸಿಗುತ್ತೆ ನಿಮಗೆ. ನಂತರದಲ್ಲಿ ಆವಿಷ್ಕಾರಗಳು, ಇಂಪಾರ್ಟೆಂಟ್ ಇನ್ವೆನ್ಷನ್ಸು, ಯಾರ್ಯಾರು ಏನೇನು ಕಂಡುಹಿಡಿದ್ರು, TV ಕಂಡುಹಿಡಿದವ್ರು ಯಾರು, ಫೋನ್, ನಂತರದಲ್ಲಿ ಟೆಲಿವಿಷನ್, TV, phone, radio, ಇಂಥವನ್ನೆಲ್ಲ ಯಾರ್ಯಾರು ಕಂಡುಹಿಡಿದ್ರು ಅನ್ನೋದು ಕೂಡ ಆವಿಷ್ಕಾರ ಬಗ್ಗೆ, ಇನ್ವೆನ್ಷನ್ಸ್ ಬಗ್ಗೆ ನೀವು ತಿಳ್ಕೊಳ್ಬೇಕು. ಸೊ ಇದಿಷ್ಟು ಬಂದು ನಿಮಗೆ GS ಅಂದರೆ ಜನರಲ್ ಸೈನ್ಸ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ್ಮೇಲೆ ನಿಮಗೆ ಲಾಸ್ಟ್ನೇದಾಗಿ ಲ್ಯಾಂಗ್ವೇಜ್ ಬಗ್ಗೆ ಹೇಳಿದೆ ನಾನು, ಅದು ಕೂಡ 25 ಅಂಕಗಳು ಬರುತ್ತೆ. ಮತ್ತೆ ನೋಡಿ, ನಾನು ಎರಡು ಹೇಳಿದೆ ನಿಮಗೆ, ಕನ್ನಡ ಅಥವಾ ಇಂಗ್ಲಿಷ್ ಮೀಡಿಯಮಲ್ಲಿ ಬರಿಬೋದು ಎಕ್ಸಾಮಿನೇಷನ್ಸ್. ಈ ಕನ್ನಡ ಮೀಡಿಯಮಲ್ಲಿ ಹಾಕಿರುವಂಥ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಬರೀತಾರೆ, ಇಂಗ್ಲಿಷ್ ಮೀಡಿಯಂ ಮಕ್ಕಳು ಇಂಗ್ಲೀಷಲ್ಲಿ ಬರೀತಾರೆ. ಸೊ ಅವರಿಗೆ ಇಂಗ್ಲಿಷ್ ಗ್ರಾಮರ್ ಬರುತ್ತೆ, ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ ಗ್ರಾಮರ್ ಬರುತ್ತೆ. ಸೊ ಗ್ರಾಮರಲ್ಲಿ ಏನು ಕೇಳ್ತಾರೆ ಅಂದ್ರೆ ನಿಮಗೆ ಆಲ್ವೇಸ್ ಆಲ್ಮೋಸ್ಟ್ ಸಿಂಪಲ್ ಅದೇ ಗ್ರಾಮರ್ ಇರುತ್ತೆ. ಪಾರ್ಟ್ ಆಫ್ ಸ್ಪೀಚ್ ಏನಿದೆಯಲ್ಲ, noun, pronoun, article, okay, adjective, adverb, verb, prepositions ಇಲ್ಲೆಲ್ಲ ಕೊಡ್ತಾ ಹೋಗಿದ್ದಾನೆ ನೋಡಿ. ನೌನ್ಸ್ ಟೈಪ್ಸ್ ಮತ್ತೆ ಪ್ರೊನೌನ್ಸು, ಅದರ ಟೈಪ್ಸು, ಆರ್ಟಿಕಲ್ಸ್ ಯಾವ ರೀತಿ ಯೂಸ್ ಮಾಡಬೇಕು, ಮತ್ತೆ ಟೆನ್ಸ್ ಫಾರ್ಮ್ಸ್ ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ, ಸಿಂಗ್ಯುಲರು ಪ್ಲೂರಲ್ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ, ಜೆಂಡರು, ನಂತರದಲ್ಲಿ ವರ್ಬ್ಸ್ ಮತ್ತೆ it's types ಬಗ್ಗೆ ತಿಳ್ಕೊಳ್ಬೇಕು. ಓಕೆ, ಅದಾದ್ಮೇಲೆ ಅಡ್ವರ್ಬ್ಸ್ ಮತ್ತೆ ಅಡ್ಜೆಕ್ಟಿವ್ಸ್ ಯಾವ ರೀತಿ ಇರುತ್ತೆ, ಪ್ರಿಪೋಸಿಷನ್ಸ್ ಯಾವ ರೀತಿ ಯೂಸ್ ಮಾಡಬೇಕು, ಇಂಟರ್ಜೆಕ್ಷನ್ಸು, ಟೈಪ್ ಆಫ್ ಸೆಂಟೆನ್ಸಸ್ಸು, ಇದು ಯಾವ ರೀತಿ ಸೆಂಟೆನ್ಸ್ ಅಂತ ಕೂಡ ನೀವು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ಸೆಂಟೆನ್ಸ್ ಫಾರ್ಮೇಶನ್ ಹಿಂದೆ ಮುಂದೆ ಕೊಟ್ಟಿರ್ತಾರೆ ವರ್ಡಿಂಗ್ಸ್ನ, ಅದನ್ನ ರೀರೈಟ್ ಮಾಡ್ಬೇಕು ನೀವು, ಸರಿಯಾದಂತ ಹೊಂದಿಸಿ ನೀವು ಸೆಂಟೆನ್ಸ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ಕನ್ಫ್ಯೂಸಿಂಗ್ ವರ್ಡ್ಸ್ ಇರ್ತವೆ, ಅದರ ಬಗ್ಗೆ ನೀವು ತಿಳ್ಕೊಳ್ಬೇಕು. ಕ್ವೆಶನ್ ಟ್ಯಾಗ್ಸ್ ಎಲ್ಲೆಲ್ಲಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಓಕೆ, ಯಾವ ರೀತಿ ಕ್ವೆಶನ್ ಟ್ಯಾಗ್ ಬರಿಬೋದು. ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಅದನ್ನ ಕ್ವೆಶನ್ ಟ್ಯಾಗ್ ಮಾಡಿ ಬರೀರಿ ಅಂದಾಗ ಅದನ್ನ ಬರೀಲಿಕ್ಕೆ ನೀವು ಕಲ್ತ್ಕೊಳ್ಬೇಕಾಗತ್ತೆ. ಮತ್ತೆ rhyming words, antonyms, synonyms, correct spelling, spelling ತಪ್ಪಾಗಿ ಕೊಟ್ಟಿರ್ತಾನೆ ಕೆಲವೊಂದು ವರ್ಡ್ನ, ಅದನ್ನು ಸರಿಯಾದಂಥ ಸ್ಪೆಲ್ಲಿಂಗ್ ಯಾವುದಿದೆ ನೋಡಿಬಿಟ್ಟು ಟಿಕ್ ಮಾಡಬೇಕು. ಆಡಮ್ಸು, ಪ್ರೇಸಸ್ಸು, ನಂತರದಲ್ಲಿ ಕಾಂಪ್ರೆನ್ಸೇಷನ್ ಪ್ಯಾಸೇಜ್, ಒಂದು ಪ್ಯಾರಾಗ್ರಾಫ್ ಕೊಡ್ತಾನೆ ಪ್ಯಾಸೇಜು, ಅದರಲ್ಲಿ ಕೆಲವೊಂದು 2ರಿಂದ 3 ಪ್ರಶ್ನೆ ಕೇಳ್ಬೋದು. ಸೊ ಅಂತ ಒಂದು ನಿಮ್ಮ ಒಂದು ಗ್ರಾಮರಲ್ಲಿ ಬರುತ್ತೆ. ಸೊ ಅದೇ ರೀತಿ ನಮ್ಮ ಕನ್ನಡ ಮಕ್ಕಳಿಗೆ ಏನು ಬರುತ್ತೆ ಅಂದ್ರೆ ಗ್ರಾಮರಲ್ಲಿ ವರ್ಣಮಾಲೆಗಳು ಬರುತ್ತೆ, ಅದರ ವಿಧಗಳು, ಸ್ವರ, ವ್ಯಂಜನ, ಯೋಗವಾಹಗಳು, ಮತ್ತೆ ಗುಣಿತಾಕ್ಷರಗಳ ಬಗ್ಗೆ ಬರುತ್ತಲ್ವಾ, ಆ ರೀತಿ ಅದನ್ನು ಕೂಡ ಕಲ್ತ್ಕೊಳ್ಬೇಕಾಗತ್ತೆ, ಬಿಡಿಸಿ ಬರೆಯುವಂಥದ್ದು ಒಂದು ಪದವನ್ನ. ನಂತರದಲ್ಲಿ ಸಂಯುಕ್ತಾಕ್ಷರ, ಒತ್ತಾಕ್ಷರಗಳ ಬಗ್ಗೆ ಎರಡು ಒಂದೇ, ಸಜಾತಿ ವಿಜಾತಿ ಅಂತ ಬರುತ್ತೆ. ಓಕೆ, ಅದನ್ನು ನೋಡಬೇಕಾಗತ್ತೆ. ಲಿಂಗಗಳ ಬದಲಾವಣೆ, ನಂತರ ವಚನಗಳು, ಏಕವಚನ ಬಹುವಚನದ ಬಗ್ಗೆ ತಿಳ್ಕೋಬೇಕು. ನಾಮಪದ ಅಂದ್ರೆ ಏನು, ಅದರ ಎಷ್ಟು ಟೈಪ್ಸ್ ಬರುತ್ತೆ, ನಂತರದಲ್ಲಿ ಸರ್ವನಾಮಗಳು ಯಾವ್ಯಾವು. ಓಕೆ, ಮತ್ತೆ ಕ್ರಿಯಾಪದದ ಬಗ್ಗೆ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳ ಬಗ್ಗೆ ತಿಳ್ಕೋಬೇಕು. ಮತ್ತೆ ಅಡ್ಜೆಕ್ಟಿವ್ಸ್ ಅಂದ್ರೆ ಈ ಗುಣವಾಚಕಗಳು ಅಂತ ಬರುತ್ತೆ, ಅಡ್ಜೆಕ್ಟಿವ್ಸ್ ಅದರ ಬಗ್ಗೆ ತಿಳ್ಕೋಬೇಕು. ಸಂಖ್ಯಾವಾಚಕಗಳು ಅಂದ್ರೆ ಸಂಖ್ಯೆಯನ್ನ ಸೂಚಿಸುವಂತಹ ಪದಗಳನ್ನ ಸಂಖ್ಯಾವಾಚಕ ಅಂತ ಹೇಳ್ತಾರೆ. ಮತ್ತೆ ದಿಕ್ಕುಗಳನ್ನ ಸೂಚಿಸ್ತಕ್ಕಂಥದ್ದು ದಿಕ್ವಾಚಕಗಳು. ಯಾವ್ದಾದ್ರು ಒಂದು ಸೆಂಟೆನ್ಸ್ ಅಥವಾ ಒಂದೇನೋ ಒಂದು ಲೈನ್ ಕೊಟ್ಟಿರ್ತಾನೆ, ಅದ್ರಲ್ಲಿ ದಿಕ್ಕನ್ನ ಏನಾದ್ರೂ ಕೊಟ್ಟಿದ್ರೆ ಅದು ದಿಕ್ವಾಚಕಗಳು ಆಗುತ್ತೆ. ಅದನ್ನ ನೀವು ಈಗ ಸೂರ್ಯನು ಪೂರ್ವಕ್ಕೆ ಹುಟ್ಟುತ್ತಾನೆ ಅಂತ ಹೇಳ್ತಾರೆ, ಇದರಲ್ಲಿ ದಿಕ್ವಾಚಕ ಇದೆ, ಅದನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ರೆ ಪೂರ್ವ ಅನ್ನೋದು ದಿಕ್ವಾಚಕ ಆಗತ್ತೆ. ಓಕೆ, ಅಂತ ಪ್ರಶ್ನೆಗಳು ಕೂಡ ನಿಮ್ಮ ಒಂದು ಪರೀಕ್ಷೆಯಲ್ಲಿ ಬರುತ್ತೆ. ಮತ್ತೆ ವಿಭಕ್ತಿ ಪ್ರತ್ಯಯಗಳು, ಇದು ಬಹಳ ಸಿಂಪಲ್ ಇರುತ್ತೆ, ತಿಳ್ಕೊಂಡ್ಬಿಟ್ರೆ ಬಹಳ ಈಸಿಯಾಗಿರುತ್ತೆ. ಓಕೆ, ಪ್ರಥಮವು, ದ್ವಿತೀಯನ್ನು, ತೃತೀಯಿಂದ, ಚತುರ್ಥಿ ಈಗೇಕೆ ಅಲ್ವಾ, ಸಪ್ತಮಿಯಲ್ಲಿ. ಸೊ ಈ ತರ ಪ್ರಶ್ನೆಗಳು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೀವು ಒಂದು ಆ ಪದದ ಅಂತ್ಯದಲ್ಲಿ ಯಾವ ಆ ಉಚ್ಚಾರ ಬರುತ್ತೆ ಆ ಒಂದು ಇದ್ರ ಮೇಲೆ ನೀವು ವಿಭಕ್ತಿ ಪ್ರತ್ಯಯಗಳನ್ನ ಕಂಡುಹಿಡಿಬೇಕಾಗತ್ತೆ. ಲೇಖನ ಚಿಹ್ನೆಗಳನ್ನ ನೀವು ಯಾವ ರೀತಿ ಹಾಕ್ಬೇಕು, ಅಲ್ಲಿ ಏನ್ ಬರುತ್ತೆ, ಪುಲಿ ಸ್ಟಾಪ್ ಬರುತ್ತಾ, ಪೂರ್ಣ ವಿರಾಮ, ಅಲ್ಪ ವಿರಾಮ, ಉದ್ಧರಣ ಚಿಹ್ನೆಗಳು, ಆ ಒಂದು ಚಿಹ್ನೆಗಳ ಬಗ್ಗೆ ನೀವು ಓದ್ಬೇಕಾಗತ್ತೆ. ಓಕೆ, ಕಾಲಗಳ ಬಗ್ಗೆ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ಭೂತಕಾಲ, ಮತ್ತೆ ಸಮಾನಾರ್ಥಕ, ವಿರುದ್ಧಾರ್ಥಕ, ನಾನಾರ್ಥಕಗಳು. ನಾನಾರ್ಥಕಗಳು ಅಂದ್ರೆ ಏನಂದ್ರೆ ಒಂದೇ ಪದ ಇರುತ್ತೆ, ಈ ನಾನಾ ರೀತಿಯ ಅರ್ಥಗಳನ್ನ ಕೊಡ್ತಕ್ಕಂಥದ್ದು. ಸಮಾನಾರ್ಥಕ ಅಂದ್ರೆ ಸಮಾನಾರ್ಥ, ವಿರುದ್ಧಾರ್ಥಕ ಅಂದ್ರೆ ವಿರುದ್ಧವಾಗಿ ಅರ್ಥವನ್ನು ಕೊಡ್ತಕ್ಕಂಥ ಪದಗಳು. ಒಂದು ಪದಕ್ಕೆ ಇನ್ನೊಂದು ವಿರುದ್ಧಾರ್ಥಕ ಪದನ್ನ ಬರಿಬೇಕಾಗುತ್ತೆ. ನಂತರದಲ್ಲಿ ತತ್ಸಮ ತದ್ಭವದ ಬಗ್ಗೆ ಕೇಳ್ತಾರೆ. ತತ್ಸಮ ತದ್ಭವ ಅಂದ್ರೆ ಸಂಸ್ಕೃತದಿಂದ ಬದಲಾವಣೆ ಆಗಿರತಕ್ಕಂಥದ್ದು. ತತ್ಸಮ ಅಂದ್ರೆ ಸಂಸ್ಕೃತದಲ್ಲೇ ಇರುತ್ತೆ, ಬದಲಾವಣೆ ಪೂರ್ಣ ಪ್ರಮಾಣದಲ್ಲಿ ಆಗಿರುತ್ತೆ, ಇಲ್ಲಾಂದ್ರೆ ಅರ್ಧ ಪ್ರಮಾಣದಲ್ಲಿ ಬದಲಾವಣೆ ಆದ್ರೆ ಅದು ತದ್ಭವ ಅಂತ ನಾವ್ ಹೇಳ್ತೀವಿ. ಅಂತ ಪದಗಳನ್ನ ನೀವು ಕಂಡುಹಿಡಿಬೇಕಾಗತ್ತೆ. ಸೊ ಅದ್ರ ಬಗ್ಗೆ ನೀವು ಓದಿದ್ರೆ ನಿಮ್ಗೆ ಗೊತ್ತಾಗತ್ತೆ. ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳನ್ನು ಬಂದು ನೋಡ್ಬೇಕು. ನುಡಿಗಟ್ಟು, ಗಾದೆ, ಒಗಟು. ನಂತರದಲ್ಲಿ ಪತ್ರ ಬರೀಬೇಕಾದ್ರೆ ಯೂಸ್ ಮಾಡ್ತಕ್ಕಂಥದ್ದು ಈಗ ಪೂಜ್ಯನೀಯ ಗುರುಗಳು ಅಂತ ಹೇಳ್ತೀವಿ, ಪೂಜ್ಯ ಗುರುಗಳು ಅಂತ ಹೇಳ್ತೀವಿ, ಮಾತೃಶ್ರೀ ಅವರಿಗೆ ಅಂತ ಹೇಳ್ತೀವಿ, ತಾಯಿಗೆ. ಸೊ ಇಂಥ ಸಂಬೋಧನೆಗಳನ್ನ ನೀವು ಗೆಳೆಯರಿಗೆ ಬರೆಯುವಾಗ, ತಂದೆಗೆ ಬರೆಯುವಾಗ ಯಾವ ರೀತಿ ಸಂಬೋಧನೆಗಳನ್ನು ಮಾಡ್ತೀವಿ ಅದ್ರ ಬಗ್ಗೆ ನೀವು ಓದಬೇಕು. ದ್ವಿರುಕ್ತಿ, ಜೋಡು ನುಡಿ. ದ್ವಿರುಕ್ತಿ ಅಂದ್ರೆ ಒಂದೇ ಪದ ಎರಡು ಸರಿ ಬರೋದು, ಬೇಗ ಬೇಗ. ಜೋಡು ನುಡಿ ಅಂದ್ರೆ ನಲಿ ಕಲಿ, ಇಂಥವು ಜೋಡಿ ಜೋಡಿಯಾಗಿ ಬರ್ತಕ್ಕಂಥ ಪದಗಳು. ಮತ್ತೆ ಅನುಕರಣಾವ್ಯಗಳು ಅಂತ ಬರುತ್ತೆ. ಓಕೆ, ಅದು ಹೇಗೆ ಅಂದ್ರೆ ಎಕ್ಸಾಂಪಲ್, ಈಗ ಹಾವು ಸರಸರನೆ ಹೋಯಿತು ಅಲ್ವಾ, ಅಲ್ಲೊಂದು ಅನುಕರಣೆ ಇದೆ, ಹಾವು ಸರಸರನೆ ಹೋಯಿತು, ಅದ್ರ ಬಗ್ಗೆ ಈ ತರ ಒಂದು ಪದಗಳನ್ನ ಕೊಡ್ತಾರೆ. ಅದರಲ್ಲಿ ಅನುಕರಣಾವ್ಯಗಳನ್ನ ಕಂಡುಹಿಡಿಲಿಕ್ಕೆ ಹೇಳ್ತಾರೆ. ಮತ್ತೆ ಸಂಧಿಗಳ ಬಗ್ಗೆ ನೀವು ಓದ್ಬೇಕಾಗತ್ತೆ. ಓಕೆ, ಅದರಲ್ಲಿ ಕನ್ನಡ ಸಂಧಿಗಳು ಇದ್ದಾವೆ, ಸಂಸ್ಕೃತ ಸಂಧಿಗಳು ಇದ್ದಾವೆ. ಸೊ ಇದಿಷ್ಟು. ನಂತರದಲ್ಲಿ ಸಮಾಸಗಳು ಪೋರ್ಷನ್ ಸ್ವಲ್ಪ ದೊಡ್ಡದಾಗತ್ತೆ, ಅಷ್ಟೊಂದೇನು ಕೇಳಲ್ಲ, ಬಟ್ ಸ್ವಲ್ಪ ಇರ್ಲಿ ಅನ್ನೋದು ಓದ್ಕೊಂಡ್ರೆ ಬೆಟರ್ ಅನ್ನೋದಷ್ಟೇ. ಏನೋ ಕೇಳಿದ್ರು ಕಷ್ಟ, ಕೇಳಲ್ಲ, ಕೇಳಿದ್ರೆ ಓದ್ಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದಷ್ಟೇ. ಸೊ ಇಷ್ಟು ಈ ಒಂದು ಸಿಲೆಬಸ್ ನಿಮಗೆ ಸೈನಿಕ ಎಕ್ಸಾಮಿನೇಷನ್ಸ್ಗೆ ಕೇಳ್ತಾರೆ. ಓಕೆ, ಸೊ ಇಷ್ಟು ಓದ್ಕೊಂಡ್ರೆ 100% ನಿಮ್ಮ ಮಕ್ಕಳು ಈ ಸೈನಿಕ ಶಾಲೆಗೆ ಸೆಲೆಕ್ಟ್ ಆಗೋದು 100% ನಾನು ಗ್ಯಾರಂಟಿ ಕೊಡ್ತೇನೆ. ಇದಿಷ್ಟು ನೀವು ಪ್ರಿಪೇರ್ ಆಗ್ಬೇಕಾಗತ್ತೆ. ಓಕೆ, ಸೊ ಕೊನೆಯದಾಗಿ ನಮ್ಮ ಒಂದು Siri Coaching Classes YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚಿನ ಸಂಖ್ಯೆಯನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ನಮ್ಮ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಪಡಿಬಹುದು. ಓಕೆ, ಸೊ ಇನ್ನು ಹೆಚ್ಚಿನ ವಿಷಯಗಳನ್ನ ಪಡಿಲಿಕ್ಕೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಶೇರ್ ಮಾಡಿ. ಸೊ ಕೊನೆಯದಾಗಿ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you so much.